ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಸ್ವಸ್ತ್ಯಸ್ತು ಸತಾಂ. ಸಂಪ್ರಶ್ನದ ವೇದಿಕೆ ವೇದಿಕೆಗೆ ತಮಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತ. ಈ ಹಿಂದೆ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಕ್ಕೆ ಸಾಧ್ಯವಾದ ರೀತಿಯ ಉತ್ತರವನ್ನು ನೀಡುವ ಪ್ರಯತ್ನ ಮಾಡಿ ಆಗಿತ್ತು. ಮತ್ತೊಂದು ಅಂಥದ್ದೇ ಪ್ರಶ್ನೆಯನ್ನು ಶ್ರೀಮತಿ ಪರಿಮಳ ಮುಳುಗುಂದವರು ಕೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ನಮ್ಮ ನಿತ್ಯದ ಆಚರಣೆಯಲ್ಲಿ ವೇದಗಳನ್ನು ನೆನಪಿಸಿಕೊಳ್ತಾರೆ. ನಾನು ಋಗ್ವೇದಿಯನು, ಯಜುರ್ವೇದಿಯವನ್ನು ಅನುಸರಿಸಬೇಕು, ಸಾಮವೇದವನ್ನು ಅನುಸರಿಸಬೇಕು, ಹೀಗೆ ವೇದಗಳ ಶಾಖೆಗಳನ್ನು ಹೇಳ್ತಾರೆ. ಈ ವ್ಯತ್ಯಾಸ ಏನು, ಯಾವ ವೇದವನ್ನು ಯಾರು ಮಾಡುವುದು ಅಂತ ಹೇಗೆ ಗೊತ್ತಾಗತ್ತೆ? ಅಕಸ್ಮಾತ್ ನಮ್ಮ ಪೂರ್ವಜರ ಆ ನೆನಪಲ್ಲಿ ಆ ವೇದ ಯಾವುದು ಅಂತ ಗೊತ್ತಿಲ್ಲದೆ ಬಿಟ್ಟು ಹೋಗಿದ್ದಿದ್ರೆ, ಇವತ್ತು ನಾವು ಮಾಡುವ ಕರ್ಮಾಂಗಗಳಿಂದ ಅಥವಾ ನಮ್ಮ ಚಟುವಟಿಕೆಗಳಿಂದ ನಾವು ಯಾವ ವೇದದಿಂದ ಬಂದವರು ಅಥವಾ ಯಾವ ವೇದಕ್ಕೆ ಸಂಬಂಧಪಟ್ಟವರು ಅನ್ನೋದು ಗೊತ್ತಾಗತ್ತಾ ಅಂತ ಅವ್ರದ್ದೊಂದು ಪ್ರಶ್ನೆ. ಮತ್ತೆ ಅದರ ಜೊತೆಗೆ ಇದು ಈ ವೇದ ಅನ್ನೋದು ಕೇವಲ ಋತ್ವಿಜರಿಗೆ, ವಿಪ್ರರಿಗೆ ಮಾತ್ರ ಸಂಬಂಧಪಟ್ಟದ್ದು, ಬೇರೆಯವರಿಗೆ ಸಂಬಂಧಪಡುತ್ತಾ ಈ ಆಚರಣೆಗಳಲ್ಲಿ ವೇದ ವಿಭಾಗ ಅನ್ನೋದು. ಅದರ ಜೊತೆಗೆ ಈ ಉಪಾಕರ್ಮಗಳು ಮೂರು ವೇದಗಳಿಗೆ ಒಟ್ಟಿಗೆ ಯಾಕೆ ಬರುವುದಿಲ್ಲ, ಬೇರೆ ಬೇರೆ ಯಾಕೆ ಬರುತ್ತೆ ಅಂತ ಹೀಗೆ ಪ್ರಶ್ನೆ ಕೇಳಿದ್ದಾರೆ. ಮುಖ್ಯವಾಗಿ ಮೊದಲು ಆ ಯಾವ ಋಷಿಯ ಪರಂಪರೆಯಿಂದ ಬಂದಿದ್ದಾನೋ ಅವನು ಆ ಋಷಿ ಅಕಸ್ಮಾತು ಋಗ್ವೇದ ಪ್ರವರ್ತಕನಾಗಿದ್ದರೆ ಅಥವಾ ಋಗ್ವೇದದ ಮಂತ್ರಗಳನ್ನು ನಾವು ನಿತ್ಯದಲ್ಲಿ ಆ, ಸೂರ್ಯನಿಗೆ ಅರ್ಘ್ಯ ಕೊಡುವುದಿರ್ಬೋದು ಅಥವಾ ಅನುಷ್ಠಾನ ಮಾಡಿರ್ಬೋದು ಮಾಡುವುದಿರ್ಬೋದು. ಅದಕ್ಕೆ ಕೆಲವೆಲ್ಲ ಪ್ರವರಗಳು ಅಂತಿದೆ, ಅಂದರೆ ಗೃಹ್ಯ ಸೂತ್ರಗಳು, ಶುಲ್ಬ ಸೂತ್ರಗಳು, ಧರ್ಮಸೂತ್ರಗಳು, ಸ್ಮೃತಿ ಇತ್ಯಾದಿ ಮಾತುಗಳಿವೆ. ಆ ಸ್ಮೃತಿ ಅಂತಹ ವೇದಕ್ಕೆ ಸಂಬಂಧಿಸಿದ್ದು ಅಂತ ಈಗ ಆಶ್ವಲಾಯನಾಚಾರ್ಯರು ಅನ್ನೋರು ಋಗ್ವೇದಕ್ಕೆ ಸಂಬಂಧಪಟ್ಟವರು, ಬೋಧಾಯನ ಅನ್ನುವರು ಯಜುರ್ವೇದಕ್ಕೆ ಸಂಬಂಧಪಟ್ಟವರು, ದ್ರಾಖ್ಯಾಯಣ ಅನ್ನುವರು, ನಾನು ಒಬ್ಬೊಬ್ಬರ ಹೆಸರು ಹೇಳಿದೆ, ಇನ್ನೂ ಅದರಲ್ಲಿ ವಿಭಾಗಗಳಿವೆ, ಅವರು ಸಾಮವೇದಕ್ಕೆ ಸಂಬಂಧಪಟ್ಟವರು. ಈ ಶಾಖೆಯ ಪರಂಪರೆಯಿಂದ ಈಗ ನಾನು ಅಕಸ್ಮಾತ್ ಒಬ್ಬ ಋಷಿಯ ಹೆಸರು ಹೇಳಿದರೆ ಅದರಲ್ಲಿ ಮೂರು ಹೆಸರು ಬರುತ್ತೆ ಕೆಲವೊಮ್ಮೆ ಶಿಷ್ಯ ಪರಂಪರೆಯಲ್ಲಿ, ಕೆಲವೊಮ್ಮೆ ಪಂಚಾರ್ಷೇಯ ಅಂತ ಐದು ಹೆಸರು ಬರುತ್ತೆ, ಕೆಲವೊಮ್ಮೆ ಸಪ್ತಾರ್ಷೇಯ ಏಳು ಹೆಸರು ಬರುತ್ತೆ. ಆ ಹೆಸರಿನ ಪರ ಪರಂಪರೆಯಲ್ಲಿ ಯಾವ ಮಂತ್ರಗಳು ಸಿಕ್ಕಿದೆಯೋ ಅದರಲ್ಲಿ ನಾನು ನಿತ್ಯಾನುಷ್ಠಾನವನ್ನು ಮಾಡ್ತಾ ಇರ್ತೇನೆ. ನನ್ನ ಪೂಜೆಯೋ, ನನ್ನ ಜಪವೋ, ನನ್ನ ಶಾಂತಿ ಕರ್ಮವೋ, ನನ್ನ ಅನುಷ್ಠಾನದ ಯಾವುದೋ ಒಂದು ಕರ್ಮ ಆ ಋಷಿಗಳು ಕೊಟ್ಟ ಮಂತ್ರವನ್ನೇ ಮಾಡಬೇಕು. ಇನ್ ಇನ್ನು ನನಗೆ ಇದ್ಯಾವುದೋ ಚಂದ ಇದೆ, ನಾನು ಇದು ಬಿಟ್ಟು ಅದು ಮಂತ್ರದಿಂದ ಮಾಡ್ತೇನೆ ಅಂತ ಮಾಡ್ಲಿಕ್ಕಿಲ್ಲ. ಆ ಪ್ರವರಾಚಾರ್ಯರು ನಮಗೆ ಇಂಥ ಮಂತ್ರಗಳಿಂದಲೇ ನೀವು ನಿತ್ಯ ಕರ್ಮವನ್ನು ಮಾಡಬೇಕು ಅಂತ ಕೊಟ್ಟಿರ್ತಾರೆ. ಹಾಗಾಗಿ ಒಬ್ಬನ ಋಷಿ ವೇದ ವೇದದ ಪ್ರವರ್ತಕ ಗೋತ್ರ ಬೇರೆ ಆದ್ರಿಂದಾಗಿ ಅವನು ಅವರು ಕೊಟ್ಟ ಮಂತ್ರವನ್ನು ಮಾಡ್ತಾನೆ. ಋಗ್ವೇದೀಯದಲ್ಲೇ ಮತ್ತೆ ಎರಡು ಮೂರು ವಿಭಾಗಗಳು ಬರುತ್ತೆ. ಯಜುರ್ವೇದದಲ್ಲಿಯೂ ಕೆಲವು ವಿಭಾಗಗಳಿವೆ, ಸಾಮವೇದದಲ್ಲೂ ಲಾಟ್ಯಾಯನ, ದ್ರಾಖ್ಯಾಯಣ ಅಂತ ಬೇರೆ ಬೇರೆ ಆಚಾರ್ಯ ಪುರುಷರಿದ್ದಾರೆ. ಈ ಪರಂಪರೆಯಲ್ಲಿ ಬಂದದ್ದಾದ್ರಿಂದಾಗಿ ಅವರಿಗೆ ನಾನು ಋಗ್ವೇದೀಯ ಅಂತ ಹೇಳ್ಕೊಳ್ಳೋದು. ಆಶ್ವಲಾಯನ ಪ್ರವರಾನ್ವಿತ ಅಂತ ಹೇಳುದು ಅಥವಾ ಬೋಧಾಯನ ಪ್ರವರಾನ್ವಿತ ಅಂತ ಹೇಳುದು. ಇದು ಯಾರಿಗಿದೆ ಅಂತ ಕೇಳಿದ್ರೆ ಪ್ರಧಾನವಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮೂವರಿಗೂ ಈ ವೇದದ ಅಧ್ಯಯನದ ಪರಂಪರೆ ಇದೆ. ಪಾಠ ಮಾಡುವ ಪರಂಪರೆ ಇರುವುದು ವಿಪ್ರನಿಗೆ ಮಾತ್ರವಾದರೂ ಆಚರಣೆ ಮಾಡುವುದು, ಜಪ ಮಾಡುವುದು, ಅನುಷ್ಠಾನ ಮಾಡುವುದು, ಅರ್ಥ ತಿಳ್ಕೊಳ್ಳುವುದು ಇದು ಉಳಿದ ಇನ್ನಿಬ್ಬರು ವರ್ಗದವರಿಗೂ ಕೂಡ, ಇನ್ನಿಬ್ಬರು ವರ್ಣದವರಿಗೂ ಕೂಡ ಇದೆ. ಹಾಗಾಗಿ ಅವರೂ ಕೂಡ ವಸ್ತುತಃ ಗೋತ್ರೋಚ್ಚಾರಣೆ ಮಾಡಿ ಹೇಳುವಾಗ ಒಬ್ಬ ವರ್ಮ ಅಂತ ಹೇಳ್ತಾನೆ, ಒಬ್ಬ ಶರ್ಮ ಅಂತ ಹೇಳ್ತಾನೆ, ಒಬ್ಬ ಗುಪ್ತ ಅಂತ ಹೇಳ್ತಾನೆ, ಕೊನೆಯವನಿಗೆ ದಾಸ ಅಂತಿದೆ. ಅಭಿಮಂತ್ರಣ ಮಾಡ್ಲಿಕ್ಕೆ ಅನು ಅಭಿವಾದನೆ ಮಾಡ್ಲಿಕ್ಕೆ ಇದ್ರೂ ಕೂಡ ಅವನಿಗೆ ಈ ಗೋತ್ರ ಪ್ರವೃತ್ತಿ ಅನ್ನೋದು ಇಲ್ಲ. ಅವನ ಹೆಸರು ಹೇಳಿ ಆ ಇಂತಹ ದಾಸ ನಾನು ಅಂತ ಹೇಳ್ಕೊಳ್ಳಿಕ್ಕಿದೆ. ಆದ್ರೆ ಗುಪ್ತ, ವರ್ಮ ಮತ್ತು ಶರ್ಮ ಅನ್ನುವ ಹೆಸರು ಹೇಳ್ಕೊಳ್ಳುವುದರ ಜೊತೆಗೆ ಆ ಋಷಿ ಪರಂಪರೆಯನ್ನು ಹೇಳುವುದು ಮೂರೂ ವರ್ಣದವರಿಗಿದೆ. ಅದರಿಂದಾಗಿ ಮೂವರಿಗೂ ಈ ಪ್ರವರದ ವ್ಯತ್ಯಾಸ, ಗೋತ್ರದ ವ್ಯತ್ಯಾಸ ಅಥವಾ ಆ ಅಧ್ಯಯನದ ವ್ಯತ್ಯಾಸ, ಮಂತ್ರಗಳಲ್ಲಿ ಬಳಸಿಕೊಳ್ಬೇಕಾದ ಗುರುಗಳ ವ್ಯತ್ಯಾಸ ಇದೆಲ್ಲ ಬರುತ್ತೆ. ಹಾಗಾಗಿ ಮೂವರಿಗೆ ನಿರಂತರವಾಗಿ ಅಧ್ಯಯನದ ಪರಂಪರೆ ಇದ್ದೇ ಇದೆ. ಕೊನೆಗೆ ಕೇಳಿದ ಪ್ರಶ್ನೆ, ಈ ವ್ಯತ್ಯಾಸ ಯಾಕೆ ಬರುತ್ತೆ ಉಪಾಕರ್ಮಗಳಲ್ಲಿ ಅಂತ. ಅದು ಮುಖ್ಯವಾಗಿ ಋಕ್, ಯಜುಸ್ಸು, ಸಾಮ ಅಂತ ಮೂರು ಮಂತ್ರಗಳನ್ನ ಅಧ್ಯಯನ ಮಾಡ ವ್ಯತ್ಯಾಸ ಅಂದ್ರೆ ತೀರಾ ಆ ಹತ್ತ ಐದಾರು ತಿಂಗಳುಗಳ ವ್ಯತ್ಯಾಸ ಬರುವುದಿಲ್ಲ, ಒಂದೇ ತಿಂಗಳಿನ ಆ ಆಸುಪಾಸುಗಳಲ್ಲಿ ಬರುತ್ತೆ. ಕೆಲವುದಕ್ಕೆ ಹಸ್ತ ನಕ್ಷತ್ರ ಬೇಕು ಅಂತಿದೆ, ಕೆಲವುದಕ್ಕೆ ಶ್ರವಣ ನಕ್ಷತ್ರ ಬೇಕು ಅಂತಿದೆ. ಅಂದ್ರೆ ಆ ನಕ್ಷತ್ರದ ದೇವತೆಯ ಮೂಲಕ, ಯಾಕಂದ್ರೆ ಆ ದೇವತೆಯಿಂದ ಅವನಿಗೆ ಮಂತ್ರ ಸಿದ್ಧಿಯಾಗುವುದಾದ್ರಿಂದಾಗಿ ಆ ದಿವಸದಲ್ಲೂ ಅವನು ಉಪಾಕರ್ಮವನ್ನು, ಅಂದ್ರೆ ಉಪಾಕರ್ಮ ಮತ್ತು ಉತ್ಸರ್ಜನ ಅಂದ್ರೆ ನಾನು ಇಲ್ಲಿಯ ತನಕ ಒಂದಿಷ್ಟು ಅಧ್ಯಯನ ಮಾಡ್ತಿರ್ತೇನೆ, ಮಾಡಿದ್ಮೇಲೆ ಆ ಮಂತ್ರದ ಅರ್ಥ ತಿಳಿದೆ ಬರೀ ಬಾಯ್ಪಾಠ ಮಾಡಿದ್ರೆ ಅದು ದೋಷ. ಅದಕ್ಕೋಸ್ಕರ ಅದರ ಯಾತಯಾಮತ ದೋಷ ಪರಿಹಾರಾರ್ಥಂ ಅಂತ ಅಲ್ಲಿ ಅದು ಹಳಸಿದ ಅಣ್ಣ ಅನ್ನದಂತೆ ಅದರ ಅರ್ಥ ತಿಳಿಯದೆ ಮಾಡಿದ ತಪ್ಪಿಗೋಸ್ಕರ ನಾನು ಆ ಮಂತ್ರಗಳನ್ನು ತೊರೆದು ಆ ಮಂತ್ರದ ಅರ್ಥವಾದ ಮುಖ್ಯವಾಗಿ ಆರು ಶಿಕ್ಷಾ, ವ್ಯಾಕರಣ, ನಿರುಕ್ತ, ಛಂದಸ್ಸು, ಜ್ಯೋತಿಷ, ಕಲ್ಪ ಅನ್ನುವ ಗ್ರಂಥಗಳ ಮೂಲಕ ನಾನು ಇಲ್ಲಿಯ ತನಕ ಕಲ್ತ ಮಂತ್ರದ ಅರ್ಥವನ್ನು ತಿಳಿಯುವುದಕ್ಕೋಸ್ಕರ ಮತ್ತಾರು ತಿಂಗಳು ಆ ವೇದವನ್ನು ಬಿಟ್ಟು ಬಿಡ್ತೇನೆ. ಅಲ್ಲಿ ಆಗ ವೇದ ಓದ್ಲಿಕ್ಕಿಲ್ಲ, ಪೂರ್ತಿ ಬಿಟ್ಟು ಶಾಸ್ತ್ರ ಮಾತ್ರ ಓದುದು. ಶಾಸ್ತ್ರ ಓದಿ ಮತ್ತೆ ಹೊಸ ಮಂತ್ರವನ್ನು ತಿಳ್ಕೊಳ್ಳಿಕ್ಕೋಸ್ಕರ ಮುಂದಿನ ಆಗ ಉತ್ಸರ್ಜನ, ಮೊದಲು ಉತ್ಸರ್ಜನ, ಆಮೇಲೆ ಉಪಾಕರ್ಮ. ಉಪಾಕರ್ಮ ಅಂದ್ರೆ ಸ್ವೀಕರಿಸುವುದು, ಉತ್ಸರ್ಜನ ಅಂತಂದ್ರೆ ವೇದ ಬಿಡುವುದು. ಮೊದಲು ವೇದ ಬಿಡುವುದು ಆರು ತಿಂಗಳಲ್ಲಿ, ಮತ್ತೆ ಆರು ತಿಂಗಳ ಮಧ್ಯದಲ್ಲಿ ವೇದದ ಅಧ್ಯಯನವನ್ನು ಮತ್ತೆ ಉಪಾಕರ್ಮ ಅಂದ್ರೆ ಸ್ವೀಕರಿಸುವುದು ಅಂತ. ಹೀಗೆ ಅದು ಕೊನೆಗೆ ಶಾಸ್ತ್ರದ ಋಷಿಗಳ ಪರಸ್ಪರ ಚರ್ಚೆಯಿಂದ ಮೋಸ್ಟ್ಲಿ ಏನಾಗಿದೆ ಅಂತಂದ್ರೆ ಉಪಾಕರ್ಮ ಉತ್ಸರ್ಜನ ಒಟ್ಟಿಗಾಗಿ ಬಿಡಿದೆ. ಯಾಕೆಂದ್ರೆ ಹಿಡಿಯುವುದು ಬಿಡುವುದು ಅನ್ನೋದು ಮತ್ತೆ ಎರಡೆರಡು ಮಧ್ಯದಲ್ಲಿ ಎರಡೆರಡು ಕ್ರಮಗಳನ್ನು ಅನುಸನ್ ಅನುಸಂಧಾನ ಮಾಡುವುದಕ್ಕೆ. ಯಾಕೆಂದ್ರೆ ಆ ಗುರುಕುಲದ ಪರಂಪರೆಯು ಅಂದ್ರೆ ಇದು ಎಲ್ಲಿ ಕಾಣಿಸುತ್ತೆ ಅಂದ್ರೆ ಈಗ ಈ ಗುರುಕುಲದ ಪರಂಪರೆ ನಾಶ ಆದ ಆ ಕಾಲದಿಂದ ಅದು ಹೋದದ್ದಲ್ಲ. ಸುಮಾರು ಸಾವಿರ ವರ್ಷದ ಹಿಂದೆಯೇ ಈ ಎರಡು ಅಂಶಗಳು ಒಟ್ಟಿಗೆ ನಡೆದು ಬಂದದ್ದು ನಮಗೆ ಉಲ್ಲೇಖಗಳು ಸ್ಮೃತಿ ಗ್ರಂಥಗಳಲ್ಲಿ ಸಿಗುತ್ತೆ. ಏನು ಕಾರಣ ಅನ್ನೋದನ್ನು ನಾವು ಊಹಿಸುವುದು ಕಷ್ಟ. ಆದರೆ ನಿರಂತರ ಅಧ್ಯಯನವೂ ಬೇಕು, ನಿರಂತರ ವೇದದ ಚಿಂತನೆಯೂ ಬೇಕು, ಅರ್ಥ ಚಿಂತನೆಯೂ ಬೇಕು ಅನ್ನುವ ಕಾರಣಕ್ಕೋಸ್ಕರ ಬಹುಶಃ ಈ ವ್ಯತ್ಯಾಸವನ್ನು ಮಾಡಿಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಒಟ್ಟಂತೂ ವ್ಯತ್ಯಾಸ ಇರುವುದಕ್ಕೇನು ಕಾರಣ ಅಂತಲೂ ತಿಳಿದ್ವಿ. ಆ ಜೊತೆಗೆ ಯಾರಿಗ್ಯಾರಿಗೆ ಈ ವೇದದ ಅಧ್ಯಯನ ಪರಂಪರೆ ಮತ್ತು ಗೋತ್ರೋಚ್ಚಾರಣೆ ಅಥವಾ ಆ ವ್ಯತ್ಯಾಸಗಳು ಯಾಕೆ ಬರುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡ್ವಿ. ಮತ್ತೆ ಈಗ ತಿಳಿಯುವುದು ಹೇಗೆ ಅಂತ ಅನ್ನೋದು ಒಂದು ಪ್ರಶ್ನೆ ಉಳಿಯಿತು. ಇದು ಮುಖ್ಯವಾಗಿ ನಮಗೆ ಹಿರಿಯರಿಂದ ಗೊತ್ತಾಗಬೇಕು. ನೀವು ಯಾವುದಾದ್ರೂ ಆಚರಣೆಯಲ್ಲಿ ಇರುವುದು ಹೌದಾಗಿದ್ರೆ, ನಿಮ್ಗೆ ಅರ್ಥ ಗೊತ್ತಿಲ್ಲದೆ ನೀವು ಗೋತ್ರೋಚ್ಚಾರಣೆ ಮಾಡ್ತಾ ಇದ್ದೀರಿ ಅಂದ್ರೆ ಅದನ್ನು ಯಾರ ಹತ್ರ ಆದ್ರೂ ಕೇಳಿಸಿ, ಯಾವ ಗೋತ್ರದ ಹೆಸರನ್ನು ಹೇಳ್ತೀರಿ, ಯಾವ ಪ್ರ ಯಾಕಂದ್ರೆ ಕೆಲವೊಮ್ಮೆ ನಮ್ಗೆ ಅರ್ಥ ಗೊತ್ತಿಲ್ಲದೆ ಹೇಳ್ಕೊಟ್ಟದನ್ನು ಸುಮ್ಮನೆ ದಡಬಡ ಅಂತ ಹೇಳ್ತಾ ಇರ್ತೇವೆ. ಅಂಥವದ್ದು ಏನಾದ್ರೂ ನಮ್ಮ ಕುಟುಂಬದಲ್ಲಿ ನೀವು ಒಬ್ಬರೇ ಅಂತಲ್ಲ, ನಿಮ್ಮ ಮರ್ತೋಗಿದ್ರು, ನಿಮ್ಮ ಪರ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಮರ್ತು ಹೋಗಿದ್ರು, ನಿಮ್ಮ ಅಪ್ಪನ ಅಣ್ಣನ ಮನೆ ಮಕ್ಕಳು ಅಥವಾ ಇನ್ಯಾರೋ ಒಬ್ರು ಆ ಇಡೀ ಕುಟುಂಬದಲ್ಲಿ ಯಾರಾದ್ರೂ ಗೋತ್ರೋಚ್ಚಾರಣೆ ಮಾಡುವುದು ನಿಮ್ಮ ಕಿವಿಗೆ ಬಿದ್ದಿದ್ರೆ ಅದನ್ನ ಬರ್ಕೊಂಡು ಕೇಳ್ಕೊಂಡು ಒಬ್ಬ ತಿಳಿದವರ ಹತ್ರ ಇದು ಯಾವ ಗೋತ್ರಕ್ಕೆ ಸಂಬಂಧಿಸಿದ್ದು, ಯಾವ ವೇದಕ್ಕೆ ಸಂಬಂಧಿಸಿದ್ದು, ಯಾವ ಪ್ರವರಕ್ಕೆ ಸಂಬಂಧಿಸಿದ್ದು ಅಂತ ತಿಳ್ಕೊಳ್ಳಿಕ್ಕಾಗತ್ತೆ. ಆ, ಅದು ಬಿಟ್ಟು ಏನೂ ಇಲ್ಲದೆ ಪೂರ್ತಿ ಮರ್ತು ಹೋಗಿದೆ ಅಂದ್ರೆ ಋಗ್ವೇದ ಆಶ್ರಯ. ಎಲ್ಲವೂ ಮರ್ತು ಹೋದ್ರೆ ಋಗ್ವೇದವನ್ನೇ ಅನುಸರಿಸಿ, ಹೇಗೆ ಗೋತ್ರಗಳು ಮರ್ತು ಹೋದ್ರೆ ಕಶ್ಯಪ ಗೋತ್ರವನ್ನೇ ನನ್ನ ಗೋತ್ರ ಅಂತ ತಿಳ್ಕೊಳ್ಬೇಕು ಅಂತ ಹೇಳ್ತಾರೋ ಹಾಗೆ ವೇದಗಳ ಉಳಿದ ಶಾಖೆಗಳು ಮರ್ತು ಹೋದ್ರೂ ಕೂಡ ಋಗ್ವೇದವನ್ನೇ ಆಶ್ರಯಿಸಿ ನಾಳೆಯಿಂದ ನಾನು ಜಪಾನುಷ್ಠಾನ ಮುಂದುವರಿಸ್ತೇನೆ ಅಥವಾ ಆ ನನ್ನ ಉಪಕರ್ಮಾದಿ ಕರ್ಮಗಳನ್ನ ಆ ವ್ಯವಸ್ಥೆಯ ಅಡಿಯಲ್ಲೇ ಮಾಡ್ತೇನೆ ಅಂತ ಇಷ್ಟು ಆ ಧರ್ಮಶಾಸ್ತ್ರದಲ್ಲಿ ನಮಗೆ ಸೂಚಿಸಿದ ವಿಚಾರ. ಇನ್ನು ಹೆಚ್ಚಿನ ವಿಷಯಗಳಿಗೆ ಬೇಕಿದ್ರೆ ಅದರ ಬಗ್ಗೆ ತಿಳಿದವರ ಹತ್ರ ನೀವು ಇನ್ನಷ್ಟು ಇನ್ನಷ್ಟು ಚರ್ಚೆಯನ್ನ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಷ್ಟು ವಿಷಯವನ್ನ ನಾವು ತಿಳ್ಕೊಂಡಿದ್ದೇವೆ. ಇನ್ನಷ್ಟು ಜಿಜ್ಞಾಸೆಗಳಿದ್ರೆ ನಮ್ಮ ಜೊತೆಗೆ ಹಂಚಿಕೊಳ್ಳಿ. ಮತ್ತೆ ಈ ಪ್ರಶ್ನೆಗೆ ಉತ್ತರದ ಜೊತೆಗೆ ಸೇರೋಣ. ನಮಸ್ಕಾರ.